ನಿಮಗೆ ವೈಟ್ ರೈಸ್ ಎಲ್ಲ ತಿಂದು ಬೋರ್ ಆಗಿದ್ರೆ ಈ ರೈಸ್ನ ಒಂದ್ಸಲ ಟ್ರೈ ಮಾಡಿ, ಮಟನ್ ಸಾಂಬಾರ್ ಜೊತೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಇದಕ್ಕೆ ಕುರ್ಮಾ ಮಾಡ್ಬಿಟ್ಟು ಮಾಡಿದ್ರೆ ಮಕ್ಕಳು ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಬರ್ತಾರೆ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹೆವಿ ಮಸಾಲೆನೂ ಇರಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರಾ Chaithra Kitchen YouTube channel. ನಾನಿವತ್ತು ಪ್ಲೈನ್ ghee rice ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ತುಂಬ ಸಿಂಪಲ್ಲು, ಮಸಾಲೆಗಳೆಲ್ಲ ಕಮ್ಮಿ ಇರುತ್ತೆ. ಅದಕ್ಕೆ ನಾನು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ಗಳು ಅಂದರೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ ಸೊಪ್ಪು, ಎರಡು ಒಂದರಲ್ಲೇ ಇಟ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಸೋರಿಸಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಜೀರಿಗೆ, ಸೋಂಪು, ಗೋಡಂಬಿ, ಏಲಕ್ಕಿ, ಇದು ಪಲಾವ್ಗೆ ಹಾಕೋ ಸ್ಪೈಸಸ್ಗಳು, ಚಕ್ಕೆ, ಲವಂಗ, ಪಲಾವ್ ಎಲೆ. ಇದು ತುಂಬ ಸಿಂಪಲ್ಲು, ಮಸಾಲೆ ಎಲ್ಲ ಕಮ್ಮಿ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಪ್ಲೈನ್ ghee rice ಮಾಡೋದೇ ಹೇಳ್ಕೊಡ್ತೀನಿ. ಪ್ಲೈನ್ ಘೀ ರೈಸ್ನ ನಾನು ಇವತ್ತು ಚಿಕ್ಕ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೀ ಇಷ್ಟಪಡೋರು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಇದು ವೈಟ್ ರೈಸ್ ತಿಂದು ನಿಮಗೆ ಬೇಜಾರಾಗಿದ್ರೆ ಈ ರೈಸ್ನ ಒಂದ್ಸಲ ಮನೆಯಲ್ಲಿ ಮಾಡಿ ಹೇಗೆ ಬಂದಿತ್ತು ಅಂತ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಮಟನ್ ಸಾಂಬಾರ್ಗೆ ಮತ್ತು ಚಿಕನ್ ಚಾಪ್ಸು, ಚಿಕನ್ ಸಾಂಬಾರು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಖಾರ ಇಷ್ಟಪಡಲ್ಲ ಅಂದರೆ ಈ ಥರ ಒಂದ್ಸಲ ರೈಸ್ ಮಾಡ್ಕೊಳ್ಳಿ, ಇದು ಖಾರನೇ ಇರಲ್ಲ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ನೋಡಿ, ಪ್ಲೈನ್ ಕುಸ್ಕ, ಏನು ಮಸಾಲೆ ರುಬ್ಬಂಗಿಲ್ಲ, ಏನಿಲ್ಲ, ಬರೀ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ಗಳಲ್ಲೇನೆ ಈ ರೈಸ್ನ ಮಾಡ್ಬಿಡ್ಬೋದು. ಇದಕ್ಕೆ ಮನೇಲೆ ಮಾಮೂಲಿ ನೀವು ರೈಸ್ನ ಯಾವ್ದು ಯೂಸ್ ಮಾಡ್ತೀರಾ ಅದೇ ಯೂಸ್ ಮಾಡಿ, ಸ್ವಲ್ಪ ನೀರ್ನ ಕಮ್ಮಿ ಹಾಕೊಳ್ಳಿ. ಈ ghee rice ಸ್ವಲ್ಪ ಉದ್ದುದ್ರಾಗಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನ ಇವತ್ತು ಚಿಕನ್ ಚಾಪ್ಸ್ ಜೊತೆ ಮಾಡ್ತಾ ಇದ್ದೀನಿ. ನಮ್ಮನೇಲಂತೂ ಈ ghee rice ತುಂಬಾ ಫೇವ್ರೇಟು, ಎಲ್ಲರಿಗೂ ಇಷ್ಟ. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಇದು ಫ್ರೈ ಆಗ್ತಾ ಇರ್ಲಿ. ಇದಕ್ಕೆ ಒಂದ್ ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು. ಪಲಾವ್ ಎಲೆ, ಜೀರಿಗೆ ಮತ್ತೆ ಸೋಂಪು, ಏಲಕ್ಕಿ, ಬಿರಿಯಾನಿಗೆ ಹಾಕುವಂತ ಸ್ಪೈಸಸ್ಗಳು, ಗೋಡಂಬಿ, ಇದು ಎಲ್ಲವೂ ಎಣ್ಣೆಲಿ ಫ್ರೈ ಆಗ್ಲಿ. ಎಲ್ಲವನ್ನು ಇದ್ರೊಳಗಡೆನೆ ಹಾಕೊಳ್ಳಿ. ಇವಾಗಲೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಇದು ಇವಾಗ ಎಲ್ಲವೂ ಫ್ರೈ ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಎರಡನ್ನೂ ಅರ್ಧ ಅರ್ಧ ಕಟ್ ಹಾಕೊಂಡಿದ್ದೀನಿ. ಕ್ಲೀನ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ನಾನು 2 ಲೋಟ ರೈಸ್ ಅಲ್ಲಿ ghee rice ಮಾಡ್ತಾ ಇದ್ದೀನಿ, ಪ್ಲೈನ್ ghee rice. ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೀನಿ. ಸೇಮ್ ಮೆಜರ್ಮೆಂಟ್ ಅಲ್ಲಿ 4 ಲೋಟ ನೀರ್ ಹಾಕೊಳ್ತೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ನೀರ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಉಪ್ಪನ್ನ ಬರೀ ರೈಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ಇದನ್ನ ಚಿಕನ್ ಚಾಪ್ಸ್ ಜೊತೆ ನೀವು ವೆಜಿಟೇಬಲ್ ಕುರ್ಮ ಯಾವುದೇ ಜೊತೆ ಮಾಡ್ಕೊಳ್ತೀರಾ ಅದಕ್ಕೂ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ತೀರಾ ಉಪ್ಪು ಹಾಕ್ಬಿಟ್ರೆ ತಿನ್ನೋಕೆ ಚೆನ್ನಾಗಿರಲ್ಲ. ಇದು ಒಂದು ಕುದಿ ಬಂದ್ಬಿಡ್ಲಿ. ಬಂದ ನಂತರ ನಾನು ಅಕ್ಕಿ ಸೇರಿಸ್ಕೊಳ್ತೀನಿ. ಅಕ್ಕಿ ಸೇರಿಸ್ಕೊಳ್ಳುವಾಗ ಸಿಗ್ತೀನಿ. ನೋಡಿ, ಕುದಿ ಬರ್ತಾ ಇದೆ. ಇದನ್ನು ನೀವು ಮಕ್ಕಳು ಲಂಚ್ ಬಾಕ್ಸ್ಗೂ ಸಹ ಮಾಡ್ಕೊಡ್ಬೋದು. ವೆಜಿಟೇಬಲ್ ಕುರ್ಮಾ ಮಾಡಿ ಮಕ್ಕಳು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಇದು ದಿಢೀರಾಗಿ ಮಾಡ್ಕೊಬಿಡ್ಬೋದು. ಯಾವುದೇ ರೀತಿ ಮಸಾಲೆಗಳು ಏನು ರುಬ್ಬಂಗಿಲ್ಲ. ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇದ್ದರೆ ಸಾಕು. ವಿತಿನ್ ಒಂದು 10 ಮಿನಿಟ್ಸಲ್ಲೆಲ್ಲ ಈ ಪ್ಲೈನ್ ಘೀ ರೈಸ್ನ ಮಾಡ್ಕೊಬಿಡ್ಬೋದು. ಕುದಿ ಬರ್ತಾ ಇದೆ. ಇವಾಗ ನಾನು ಅಕ್ಕಿ ಸೇರಿಸ್ಕೊಳ್ತೀನಿ. ಮಾಮೂಲಿ ನೀವು ಮನೆಯಲ್ಲಿ ಊಟಕ್ಕೆ ಯಾವ ರೈಸ್ನ ಬಳಸ್ತೀರಾ ಅದೇ ಅಕ್ಕಿನ ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದಿ ಬರಲಿ. ಆಮೇಲಿಂದ ಕುಕ್ಕರ್ ಲಿಡ್ನ ಸೇರಿಸ್ಕೊಳ್ಳೋಣ. ಇದನ್ನ ಒಂದು ವಿಷಲ್ ಹೊಡ್ಸ್ಕೊಳ್ಳಿ. ಟೈಮ್ ಇದ್ದರೆ ನೀವು ಹೀಗೆ ಬೇಕಾದರೆ ಅನ್ನನ ದಮ್ ಕಟ್ಕೋಬೋದು. ಇಲ್ಲಾಂದರೆ ನಿಮ್ಮ ಟೈಮ್ ಇಲ್ಲಾಂದರೆ ಒಂದು ವಿಷಲ್ ಹೊಡ್ಸ್ಕೊಂಡ್ರೆ ರೈಸ್ ರೆಡಿ ಆಗುತ್ತೆ. ಚೆನ್ನಾಗಿ ಕುದಿ ಬಂದ್ಬಿಡ್ಲಿ. ಅದಾದ ನಂತರ ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ. ಕುದಿ ಬರ್ತಾ ಇದೆ. ನನಗೆ ಆ ಕುಕ್ಕರು ಸ್ವಲ್ಪ ಚಿಕ್ಕದು ಅನ್ನಿಸ್ತು, ರೈಸ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಬೆಂದರೆ ಅಂತೇಳಿ ನಾನು ದೊಡ್ಡ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಎಲ್ಲ ಕುದೀತಾ ಇದೆ. ಇವಾಗ ಇದನ್ನ ಒಂದು ವಿಷಲ್ ಹೊಡ್ಸ್ಕೊಳ್ಳೋಣ. ಈ ಥರ ಕುದಿ ಬರ್ತಾ ಇರುವಾಗ ಕುಕ್ಕರ್ ಲಿಡ್ನ ಹಾಕ್ತೀನಿ, ಒಂದು ವಿಷಲ್ ಹೊಡ್ಸ್ಕೊಳ್ತೀನಿ. ಇದೊಂದು ವಿಷಲ್ ಆದರೆ ಪ್ಲೈನ್ ghee rice ರೆಡಿ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೋಬೋದಾದಂತಹ ghee rice. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ವೈಟ್ ರೈಸ್ ಎಲ್ಲ ತಿಂದು ಬೋರ್ ಆಗಿದ್ರೆ ಈ ರೈಸ್ನ ಒಂದ್ಸಲ ಟ್ರೈ ಮಾಡಿ, ಮಟನ್ ಸಾಂಬಾರ್ ಜೊತೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಇದಕ್ಕೆ ಕುರ್ಮಾ ಮಾಡ್ಬಿಟ್ಟು ಮಾಡಿದ್ರೆ ಮಕ್ಕಳು ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಬರ್ತಾರೆ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹೆವಿ ಮಸಾಲೆನೂ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.